ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತುಳುನಾಡಿನ ಸ್ಪೆಷಲ್ ಸಜ್ಜಿಗೆ ಬಜಿಲ್ ಮಾಡುವ. ಸಜ್ಜಿಗೆ ಬಜಿಲ್ ಅಂತ ಹೇಳಿದ ತಕ್ಷಣ ಇದರ ಬಗ್ಗೆ ಗೊತ್ತಿದ್ದವರಿಗಂತೂ ಬಾಯಲ್ಲಿ ನೀರು ಬಂದೇ ಬರುತ್ತೆ. ತಡ ಮಾಡದೆ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. 1 ಕಪ್ ಬಾಂಬೆ ರವೆಯನ್ನು ಮೊದಲಿಗೆ ಡ್ರೈ ರೋಸ್ಟ್ ಮಾಡುವ. ಗ್ಯಾಸ್ ಮಧ್ಯಮ ಉರಿಯಲಿರಲಿ. ಘಮ ಬರುವವರೆಗೂ ಹುರಿಯಿರಿ. ಹುರಿದ ರವೆಯನ್ನು ತಟ್ಟೆಗೆ ಎತ್ತಿಟ್ಟುಕೊಳ್ಳಿ. ಒಗ್ಗರಣೆಗೆ ರೆಡಿ ಮಾಡುವ. ಎಣ್ಣೆಗೆ ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಕೆಂಪು ಮೆಣಸು, ಕರಿಬೇವಿನ ಸೊಪ್ಪು ಹಾಕಿ ಸಾಸಿವೆ ಸಿಡಿದಾಗ ಸಣ್ಣಗೆ ಹೆಚ್ಚಿದ ಅರ್ಧ ನೀರುಳ್ಳಿ, ಸಣ್ಣಗೆ ಹೆಚ್ಚಿದಂತಹ ಅರ್ಧ ಇಂಚು ಶುಂಠಿ, ಸಣ್ಣಗೆ ಹೆಚ್ಚಿದ 2 ಕಾಯಿ ಮೆಣಸು ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ. ನೀರುಳ್ಳಿ ಸ್ವಲ್ಪ ಬೆಂದಾಗ 1 ಕಪ್ ರವೆಗೆ 3 ಕಪ್ ನೀರಿನಂತೆ ನೀರನ್ನು ಸೇರಿಸಿ. 1 ಹಿಡಿ ತೆಂಗಿನಕಾಯಿ ತುರಿಯನ್ನು ಸೇರಿಸಿ. ಮುಚ್ಚಳ ಮುಚ್ಚಿ ಕುದಿಯಲು ಬಿಡಿ. ನೀರು ಚೆನ್ನಾಗಿ ಕುದಿ ಬಂದಿದೆ. ಹುರಿದ ರವೆಯನ್ನು ಸೇರಿಸಿ ಚಮಚದ ಸಹಾಯದಿಂದ ಸರಿಯಾಗಿ ಮಿಕ್ಸ್ ಮಾಡಿ. 1 ಮಿನಿಟಲ್ಲೇ ಸಜ್ಜಿಗೆ ರೆಡಿಯಾಗುತ್ತೆ. ಬಜಿಲ್ ಮಾಡುವ. ಬಜಿಲ್ ಮಾಡಲು ಒಂದು ಮಿಕ್ಸಿ ಜಾರಿಗೆ 2 ಹಿಡಿ ತೆಂಗಿನಕಾಯಿ ತುರಿ, 2 ಎಣ್ಣೆಯಲ್ಲಿ ಹುರಿದಂತಹ ಕೆಂಪು ಮೆಣಸು, 1 ಚಮಚ ಹುರಿದ ಕೊತ್ತಂಬರಿ ಬೀಜ, ಅರ್ಧ ಚಮಚ ಹುರಿದ ಜೀರಿಗೆ, ಸ್ವಲ್ಪ ಉಪ್ಪು, ಕಾಲು ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆ ಹುಳಿ, ರುಚಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿ ಡ್ರೈ ಪೌಡರ್ ಮಾಡಿ ಬೌಲಿಗೆ ಹಾಕಿ. ಒಗ್ಗರಣೆ ಸೌಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅರ್ಧ ಚಮಚ ಸಾಸಿವೆ, ಸ್ವಲ್ಪ ಹಿಂಗು, ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಬೌಲಿಗೆ ಹಾಕಿ. 2 ಹಿಡಿಯಷ್ಟು ಪೇಪರ್ ಅವಲಕ್ಕಿಯನ್ನು ಬೌಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಬಜಿಲ್ ರೆಡಿಯಾಯಿತು. ಸರ್ವಿಂಗ್ ಬೌಲಿಗೆ ಹಾಕಿ. ಬಾಯಲ್ಲಿ ನೀರೂರಿಸುವ ಸಜ್ಜಿಗೆ ಬಜಿಲ್ ರೆಡಿಯಾಯಿತು. ಧನ್ಯವಾದಗಳು.